ಸರ್, ಮುಳಬಾಗಿಲು ಬಂದಿದ್ದು ವಿಶೇಷ.
ಮುಳಬಾಗಿಲು ಸ್ವಂತೂರು ಇದ್ದಂಗೆ ತಾನೆ ನಮಗೆ, ಬರ್ತಾ ಇರ್ತೀವಿ.
ಹಿಂದೆ ನನಗೆ
ಮದುವೆ ಕಾರ್ಯಕ್ರಮಗಳೇನಿದ್ರೆ ಕರೀತಾರೆ, ಬರ್ತಾ ಇರ್ತೀವಿ.
ಮೊದಲನೇ ಬಾಗಿಲು.
ಒಳ್ಳೆ ಮಳೆ ಬಿದ್ದಿದೆ. ಮುಳಬಾಗಿಲು ಆಂಜನೇಯ ಸ್ವಾಮಿ,
ಗಣಪತಿ,
ಕುರುಡುಮಲೆ ಗಣಪತಿ, ಸೋಮೇಶ್ವರ ಈಶ್ವರ ದರ್ಗಾ ಎಲ್ಲ ಬಂದರೆ ಪ್ರತಿ ವರ್ಷದಲ್ಲಿ ಒಂದು ಸಾರಿ ಎಲ್ಲ ದೇವರ ಆಶೀರ್ವಾದ ಪಡೆದು ಈ ಭಾಗದಲ್ಲಿ ಒಳ್ಳೆ ಮಳೆ ಬೆಳೆ ಬರಲಿ ಅಂತ ಪ್ರಾರ್ಥನೆ ಮಾಡೋದು ಪದ್ಧತಿ.
ಈಶ್ವರ, ಸೋಮೇಶ್ವರ ದರ್ಗಾ.
ಇವತ್ತಿದೊಂದು ಮದುವೆ ಕಾರ್ಯಕ್ಕೆ ಬಂದಿದ್ದೀನಿ. ಒಳ್ಳೆ ಮಳೆ ಆಗಿದೆ, ತುಂಬ ಸಂತೋಷ ಆಗಿದೆ. ಒಳ್ಳೆ ಮಳೆ ಬೆಳೆ ಆಗಲಿ, ಸಮೃದ್ಧಿ ಆಗಿರಲಿ. ಎಲ್ಲ ಧರ್ಮದ ಎಲ್ಲ ಜನರು ಕೂಡ ಒಗ್ಗಟ್ಟಾಗಿ ಅಣ್ಣ ತಮ್ಮಂದಿರಾಗಿ ಬಾಳಿ ಬದುಕೋದೇ ಒಂದು ಸಂಘ ಜೀವಿಗಳು.
ಉಂಡೆ ಉಂಡೆ ಹಾಸ್ಪಿಟಲ್ ಉಂಡಲ್ಲ ಉಂಡಲ್ಲ ಇರೋ.
ನಾವೆಲ್ಲ ಒಟ್ಟಿಗೆ ಬಾಳಿ ಬದುಕಬೇಕು. ಒಳ್ಳೆಯ ಅಭಿವೃದ್ಧಿ ಕಾರ್ಯಗಳನ್ನು ಈಗಾಗಲೇ ನಾವು ಗ್ಯಾರಂಟಿ ಕಾರ್ಯಕ್ರಮಗಳು ಕೊಟ್ಟಿದ್ದೇವೆ. ಗ್ಯಾರಂಟಿ ಕಾರ್ಯಕ್ರಮಗಳು ಯಶಸ್ವಿಯಾಗಿ ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಅನ್ನಭಾಗ್ಯದ ಜವಾಬ್ದಾರಿ ಹೊತ್ತಿದ್ದೇನೆ. ಅದು ಕೂಡ ಯಶಸ್ವಿಯಾಗಿ 4.5 ಕೋಟಿ ಜನಕ್ಕೆ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದ DK Shivakumar ಒಂದು ಕಾರ್ಯಕ್ರಮವನ್ನು ಕೊಟ್ಟಿದ್ದೀವಿ. ರಾಜ್ಯದಲ್ಲಿ ಚುನಾವಣೆಗೆ ಮೊದಲು ಪ್ರಣಾಳಿಕೆಯಲ್ಲಿ ಹೇಳಿದ್ದೀವಿ, ಘೋಷಣೆ ಮಾಡಿ 5 ಗ್ಯಾರಂಟಿಗಳು ಕೊಡ್ತೀವಿ ಅಂತೇಳಿ 100 ದಿನಗಳೊಳಗಡೆ ಸರ್ಕಾರ ಬಂದರೆ ಅದರೊಳಗಡೆ ಎಲ್ಲ ಗ್ಯಾರಂಟಿಗಳನ್ನು ಜಾರಿ ಮಾಡಿದ್ವಿ. ಎಲ್ರಿಗೂ ಕೂಡ ಅನುಕೂಲ ಆಗಿದೆ, ಎಲ್ಲ ವರ್ಗದ ಜನರಿಗೂ ಕೂಡ ಅನುಕೂಲ ಆಗಿದೆ. ಈ 5 ಗ್ಯಾರಂಟಿಗಳು ಸದುಪಯೋಗ ಮಾಡಿಕೊಂಡು ಜನ ನೆಮ್ಮದಿಯಾಗಿರಲಿ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಜೊತೆಗೆ ಇವತ್ತೇನು BJPಯವರು ಮಾಡ್ತಾ ಇರೋ ಒಂದು ಕುತಂತ್ರಗಳೇನಿದೆ, ಇದು ರಾಜಕೀಯವಾಗಿ ಇದು ಸರಿ ಇಲ್ಲ. ಯಾಕಂದರೆ ಸರ್ಕಾರ ನಮಗೆ 136 ಜನನ ಆಯ್ಕೆ ಮಾಡಿ ಜನಾದೇಶ ಪಡೆದಿದೆ. ಜನಾದೇಶ ಇರುವವರೆಗೂ 5 ವರ್ಷ ನಾವು ರಾಜ್ಯಭಾರ ಮಾಡಬೇಕಾಗುತ್ತೆ. ಅವರು ಕ್ಷುಲ್ಲಕ ಕಾರಣಗಳಿಗೆ, ಸಣ್ಣ ವಿಷಯಗಳಿಗೆ ಇವರು ಈ ರೀತಿ ದೊಡ್ಡದು ಮಾಡಿಕೊಂಡು ಸರ್ಕಾರ ತೆಗಿಬೇಕಂತ ಯೋಚನೆ ಮಾಡ್ತಾರೆ. ಅದು ತೆಗಿಯೋಕ್ಕಾಗೋದಿಲ್ಲ. ಈ ಸರ್ಕಾರ 5 ವರ್ಷ ಪೂರ್ತಿ ಮಾಡ್ತದೆ. ಇವೆಲ್ಲ ಇದಕ್ಕೂ ಬೆದರಿಕೆಗೆ ಒಪ್ಪೋದಿಲ್ಲ. ಕಾನೂನು ಸಮರ ಮಾಡೋಕ್ಕೆ ಸನ್ನದ್ಧರಾಗಿದ್ದೀವಿ. ನಾವೆಲ್ಲರೂ ಕೂಡ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರ ಸಮೇತ ಎಲ್ಲ ಮಂತ್ರಿಗಳು, ಶಾಸಕರು, ಕಾರ್ಯಕರ್ತರು, ಮುಖಂಡರು ಎಲ್ಲ ಕೂಡ ಒಟ್ಟಿಗೆ ಸಿದ್ದರಾಮಯ್ಯನವ್ರ ಜೊತೆಯಲ್ಲಿದ್ದೀವಿ. ಅವ್ರ ಕೈಯನ್ನು ಬಲಪಡಿಸ್ತೀವಿ, ಅವರೇ ಮುಂದುವರಿತಾರೆ.
ಈ ಕೆಲಸವನ್ನು ಬಿಟ್ಟು ಕೇಂದ್ರದಲ್ಲಿ BJP ಸರ್ಕಾರ ಇದೆ, ಅವರು ರಾಜ್ಯಕ್ಕೆ ಆಗಬೇಕಾಗಿರೋ ಅಭಿವೃದ್ಧಿ ಕೆಲಸಗಳಿಗೆ ಸಹಕರಿಸಿ ರಾಜ್ಯದ ಅಭಿವೃದ್ಧಿ ಕಡೆ ಗಮನ ಕೊಡೋದು ಬಹಳ ಒಳ್ಳೆಯದು. ಈ ಕ್ಷುಲ್ಲಕ ಕಾರಣವಾದಂಥ ಇಂಥವು ಕೈ ಹಾಕೋದನ್ನು ಬಿಟ್ಟು ಅಭಿವೃದ್ಧಿಗೆ ಕೈ ಜೋಡಿಸಿದರೆ ಅಭಿವೃದ್ಧಿ ಆಗ್ತದೆ.
ಇತ್ತೀಚೆಗೆ ನಡೆದಂಥ ಕಾಂಗ್ರೆಸ್ ಅಲ್ಲಿ ಕೋಲಾರದಲ್ಲಿ ನಡೆದಂಥ ಘಟನೆಗಳ ಬಗ್ಗೆ ನಿಮ್ಮ ಪಕ್ಷ?
ನಾನು ಈಗಾಗಲೇ ಮೊದಲೇ ಹೇಳಿದ್ದೀನಿ, ಮತ್ತೆ ಮತ್ತೆ ಹೇಳೋದು ಸರಿ ಇಲ್ಲ. ಒಂದೇ ಪಾರ್ಟಿಯಲ್ಲಿದ್ದೀವಿ ನಾವೆಲ್ಲ. ಆಕಸ್ಮಿಕವಾಗಿ ಆಗಿತ್ತು ಅಂಥದ್ದು ಆಗಬಾರ್ದು, ಆಗೋದನ್ನು ನಾನು ಖಂಡಿಸಿದ್ದೀನಿ ಮೊದಲೇ. ಇದು ಕಾಂಗ್ರೆಸ್ ಪಕ್ಷ ಬಹಳ ದೊಡ್ಡದು, ಇದರಲ್ಲಿ ಸಾಮರಸ್ಯ ಶಾಂತಿಯನ್ನು ಕಾಪಾಡಿಕೊಂಡು ಗಾಂಧೀಜಿಯವರು ಕಟ್ಟಿರೋ ಪಕ್ಷ. ಇದರಲ್ಲಿ ಶಾಂತಿ ತಾಳ್ಮೆಯಿಂದ ನಡ್ಕೊಂಡು ಹೋಗಬೇಕು. ಗೂಂಡಾಗಿರಿ ಕೆಲಸಕ್ಕೆ ಬರೋದಿಲ್ಲ, ಯಾವತ್ತೂ ಕೂಡ ಇಂಥವು ಆಗಬಾರ್ದು. ಪಕ್ಷದ ಅಧ್ಯಕ್ಷರೆಂದರೆ ತಾಯಿ ಸಮಾನ ಜಿಲ್ಲೆಯಲ್ಲಿ ಅವರ ತಾಯಿ ರೂಪದಲ್ಲಿ ಕಾಂಗ್ರೆಸ್ ಪಕ್ಷದವರು ನೋಡಿದಾಗ ಆ ಪಕ್ಷ ಉದ್ಧಾರನೂ ಆಗ್ತದೆ, ನೆಮ್ಮದಿ ಇರ್ತದೆ. ಅದನ್ನು ಕಲ್ಕೋಬೇಕಾಗ್ತದೆ, ನನ್ನಿಂದ ಹಿಡಿದು ಎಲ್ಲರೂ ಕಲ್ಕೊಬೇಕಾಗ್ತದೆ.
ಸರ್, ಕೋಲಾರ ಶಾಸಕ
ನಾವೆಲ್ಲರಿಗಿನ್ನ ಹಿರಿಯರು ಜವಾಬ್ದಾರಿ ಹಿರಿಯರು ಅಧ್ಯಕ್ಷರು, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು, ಅದನ್ನು ಕಾಪಾಡಿಕೊಂಡ್ರೆ ಮುಂದೆ ಕಾಂಗ್ರೆಸ್ ಒಳ್ಳೆಯದಾಗ್ತದೆ.
ಅಲ್ಲ ಸರ್, ಕೋಲಾರ ಶಾಸಕರು ಹೇಳ್ತಾರೆ ಇದು ನಿಲ್ಲೋದಿಲ್ಲ, ಮುಂದುವರಿಯುತ್ತೆ ಅಂತ.
ಅವ್ರು ಯಾರು ಏನನ್ನು ಹೇಳಿ, ನಾನು ಹೇಳೋದು ಹಿತವಚನ ಹೇಳಿದ್ದೀನಿ. ಅದಕ್ಕೆ ಬೇರೆಯವರು ಹೇಳಿದ್ದಕ್ಕೆಲ್ಲ ನಾನು ಉತ್ತರ ಹೇಳೋಕ್ಕಾಗಲ್ಲ. ನಾವು ನಡಿಬೇಕಾಗಿರೋ ದಾರಿ ಹೇಳಿದ್ದೀವಿ ಅಷ್ಟೇ.
ಅಲ್ಲ, ಜಿಲ್ಲಾಧ್ಯಕ್ಷರ ಮೇಲೆ ಈ ಥರ ಆದರೆ ಹೆಂಗೆ
ನಾನು
ಸರ್,
ಸರ್ ಬೇರೆ?
ಖಂಡನೀಯ ಹೇಳಿದ್ದೀನಿ ಸರಿ.
ರಾಜ್ಯದಲ್ಲಿ ದಲಿತ ಮುಖ್ಯಮಂತ್ರಿ ಕೂಗು ಬರ್ತಾ ಇದೆ ತಾವು.
ಸಿಎಂ ನಿಮ್ಮ ಹೆಸರು ಕೇಳ್ತಾರೆ.
ರಾಜ್ಯದಲ್ಲಿ ದಲಿತ ಮುಖ್ಯಮಂತ್ರಿ ಕೂಗು ಬರ್ತಾ ಇದೆ.
ಮುಖ್ಯಮಂತ್ರಿ ಸ್ಥಾನ ಖಾಲಿ ಇಲ್ಲ, ನಡ್ರಿ.
ಮೊಬೈಲ್ ಇದೆಯಾ?